ನಾವು ಬಹಳಷ್ಟು ತಿಳ್ಕೊಂಡೇವಿ, ಭಕ್ತಿ ಹಾಗದ ಹೀಗದ ಅಂತ ಎಲ್ಲ ಹೇಳ್ತೇವಿ. ಇದು ಭಕ್ತಿ, ನಿಜವಾಗಿಯೂ ಭಕ್ತಿ ಅಂದರೆ ಏನು? ಅದನ್ನ ಯಾರು ಭಕ್ತರೋ ಅವರ ಮುಖದಿಂದಲೇ ಕೇಳಬೇಕಲ್ಲ. ಯಾರು ಅದರಲ್ಲಿ ಅತ್ಯಂತ ಪೂರ್ಣರೋ, ಅದನ್ನು ಅನುಭವಿಸಿದವರೋ, ಅವರ ಮಾತು, ಕೃತಿ, ವಿಚಾರಗಳಲ್ಲೆಲ್ಲ, ದೃಷ್ಟಿಯಲ್ಲೆಲ್ಲ ಪ್ರೇಮ ತುಂಬಿಬಿಟ್ಟದೆ, ಅಂಥವರೇ ಅದಕ್ಕೆ ಪ್ರಮಾಣರು. ಅಂಥವರ ಮಾತುಗಳನ್ನು ಸುಮ್ಮನೆ ಕೇಳಬೇಕದ. ಹೇಳ್ತಾರೆ, ಎಷ್ಟು ಅಖಂಡೇಶ್ವರ ಅಂತ ಇಲ್ಲೇ ಆಗಿ ಹೋದ್ರಲ್ಲ, ಬಹಳ ದೊಡ್ಡವರು, ಬಹಳ ದೊಡ್ಡವರು, ಮಹಾ ಶಿವಯೋಗಿಗಳು. ಅವರು ಹೇಳ್ತಾರೆ, ಭಕ್ತ ಹೆಂಗದಾನ, ಹೆಂಗಿರ್ತಾನ ಭಕ್ತ, ಅದನ್ನು ಅರ್ಥ ಮಾಡಿಕೊಂಡ್ರೆ ಭಕ್ತಿ ಅಂದ್ರೆ ಏನು ಗೊತ್ತಾಗ್ತದೆ. ಅಖಂಡೇಶ್ವರ ಹೇಳ್ತಾರೆ, ಷಣ್ಮುಖ ಶಿವಯೋಗಿಗಳು, ಭಕ್ತನ ನಡೆ ಶುದ್ಧ, ಭಕ್ತನ ನುಡಿ ಶುದ್ಧ, ಭಕ್ತನ ತನು ಶುದ್ಧ, ಭಕ್ತನ ಮನಶುದ್ಧ, ಭಕ್ತನ ಭಾವಶುದ್ಧ, ಭಕ್ತನ ಸಕಲ ಕ್ರಿಯೆಗಳು ಶುದ್ಧ ಅಂತ ಹೇಳಿ ಮುಂದೆ ಹೇಳ್ತಾರೆ ಖಂಡೇಶ್ವರ, ನಿಮ್ಮ ನರಿದ ಭಕ್ತದಾನಲ್ಲ, ನೀವು ಒಲದ, ನಿಮಗೆ ಒಲದ ಭಕ್ತ ಅಥವಾ ಅವನಿಗೆ ಒಲದ ಭಕ್ತ ಅದಾನಲ್ಲ, ಆ ಭಕ್ತ ಹೆಂಗದಾನಂದ್ರೆ ಅವನ ಕಾಯವೇ ಕೈಲಾಸ್. ದೇವನೊಲಿದ ಭಕ್ತನ ಕಾಯ ಕೈಲಾಸ್. ಭಕ್ತನೊಲಿದ ದೇವ, ಭಕ್ತ ದೇವನನ್ನ ಒಲದ ಆ ಕ್ಷಣಕ್ಕೆ ಕೈಲಾಸ ಅವನ ದೇಹ. ಎರಡು, ಭಕ್ತ ದೇವನನ್ನ ಪ್ರೀತಿಸ್ತಾನ, ದೇವ ಭಕ್ತನನ್ನ ಪ್ರೀತಿಸ್ತಾನ. ಇಬ್ಬರ ಮಧ್ಯದಲ್ಲಿ ಪ್ರೇಮ ವರ್ಷಣ. ಇಂಥ ಭಕ್ತ ಆತನ ಕಾಯ ಅದೇ ಕೈಲಾಸ. Where does God live, dwell, if not in the heart of the loving saint? ಎಲ್ಲಿರ್ತಾನ ದೇವ? ಯಾವ ಹೃದಯದೊಳಗೆ ಪ್ರೇಮ ಇರ್ತದೆ ಅದೇ ಭಗವಂತನ ನಿಲಯ. ಅದಕ್ಕೆ ಕೈಲಾಸ ಅಂತ ಶಬ್ದ. ಕೈಲಾಸ ಅಂದ್ರೆ ದೇವನ ನಿಲಯ, ಎದೇ ದೇವನ ನಿಲಯ. ಬರೀ ಷಣ್ಮುಖ ಶಿವಯೋಗಿಗಳದಂತಲ್ಲ, ಎಲ್ಲರ ಎದೆಯೊಳಗೂ ಅದೇ. ನಮ್ಮದೊಂದಿಷ್ಟು ಮಾಸಿರ್ತದೆ, ಅವ್ರದ್ದೊಂದಿಷ್ಟು ಸ್ವಚ್ಛ ಇರ್ತದೆ ಅಷ್ಟೇ. ಆದರೆ ಎದೆಯೊಳಗಿರೋದೆಲ್ಲ ಅದೇ.
ಕಾಯ ಶುದ್ಧ, ಮನಶುದ್ಧ, ತನುಶುದ್ಧ, ಮನಶುದ್ಧ, ಭಾವಶುದ್ಧ, ಎಲ್ಲ ಕ್ರಿಯೆಗಳು ಶುದ್ಧ, ನಡೆ ಶುದ್ಧ, ನುಡಿ ಶುದ್ಧ. ಎಷ್ಟು ಚಲೋ ಮಾತು ಹೇಳ್ತಾರೆ. There is a purity in his mind and body, in all his feelings and activities. ಏನ್ ನೋಡ್ಬೇಕು, ಎಷ್ಟು ಚಂದ ವರ್ಣನ ಮಾಡ್ತಾರೆ. ಏನಿಲ್ಲ, ಸ್ವಚ್ಛತೆ ಅದೇ ಭಕ್ತ. ಸ್ವಚ್ಛತಾ ನಾವು ಹೆಂಗದೇವಿ, ಪ್ರಪಂಚ ನಮ್ಗೆ ಸ್ವಲ್ಪ ಸ್ವಚ್ಛತಾ ಇರುವುದಿಲ್ಲ ಅಂತಲ್ಲ, ಒಮ್ಮೊಮ್ಮೆ ಸ್ವಚ್ಛ ಇರ್ತದೆ, ಒಮ್ಮೊಮ್ಮೆ ಎಷ್ಟೋ ಸ್ವಲ್ಪ ಸ್ವಲ್ಪ ಕೈ ಹೊಲಸಾಗ್ತದೆ, ಕಣ್ಣು ಹೊಲಸಾಗ್ತವ, ಅಷ್ಟೇ ವ್ಯತ್ಯಾಸ. ನಾವು ಒಮ್ಮೊಮ್ಮೆ ಎಷ್ಟು ಚೆನ್ನಾಗಿರ್ತೇವೆ, ನಕ್ಕೋತ ಕೆಲ್ಕೋಂತಿರ್ತೇವೆ, ಮನಸ್ಸಷ್ಟ ಹದ ಹದ ಆಗಿರ್ತದೆ, ಸಂತೋಷ ತುಂಬಿಕೊಂಡಿರ್ತದೆ. ಆದರೆ ಒಮ್ಮೊಮ್ಮೆ ಅದೆಲ್ಲ ಹೋಗಿರ್ತದೆ, ಕೈ ಹೊಲಸಾಗ್ತದೆ, ಕಣ್ಣು ಹೊಲಸಾಗ್ತದೆ. ಅವಾಗ ವಿಯೋಗದ ಅದಲ್ಲ, ಅದು ಎರಡನೇ ಶಕ್ತಿ ಕೆಲಸ ಪ್ರಾರಂಭ ಮಾಡ್ತದೆ. ಅದಕ್ಕಾಗಿಯೇ ದುಃಖ, ಅದಕ್ಕಾಗಿಯೇ ವಿಷಮತ, ಅಲ್ಲಿಂದ ಸಂಘರ್ಷ ಎಲ್ಲವೂ ಪ್ರಾರಂಭವಾಗ್ತದೆ. ಅದು ಭಕ್ತ ಹಾಗೆ, ಅಭಕ್ತ ಹೀಗೆ. ನಮ್ಮದೇನು ಕೆಲಸ ಅಂದರೆ ಏನೂ ಇಲ್ಲ, ಸ್ವಚ್ಛ ಮಾಡೋದು. ಸ್ವಚ್ಛತೆಯೇ ಇದು ಭಕ್ತಿ. ಮನಸ್ಸು ಸ್ವಚ್ಛ ಇದ್ರೆ ಅದೇ ಭಕ್ತಿ. ಎಷ್ಟು ಚಲೋ ಮಾತು ಹೇಳ್ತು. ಇದು ಭಕ್ತಿಯ ವ್ಯಾಖ್ಯೆ. ಇದನ್ನೇ ಸ್ವಲ್ಪ ವಿಸ್ತರಿಸೋದಾದರೆ ಭಕ್ತಿಯನ್ನ ವರ್ಣಿಸ್ತಾರೆ. ಸಾಧು ಪರಮ ಅಸ್ಮಿನ್ ಪರಮ ಪ್ರೇಮ ರೂಪ. ಇದು ಭಕ್ತಿಯ ವ್ಯಾಖ್ಯೆ. ಸಾತು ಸಾ ಭಕ್ತಿ ಪರಮ ಅಸ್ಮಿನ್ ಪರಮ ಪ್ರೇಮ ರೂಪ. ಅಸ್ಮಿನ್ ಪರಮ ಪ್ರೇಮ ರೂಪ. ಭಕ್ತಿ ಅಂದರೆ ಪ್ರೇಮ ಅಷ್ಟೇ ಅಲ್ಲ, ಪರಮ ಪ್ರೇಮ. ಪರಮ ಪ್ರೇಮ. ಪ್ರೇಮದಲ್ಲಿ ಎರಡು ಪ್ರಕಾರಗಳನ್ನು ಮಾಡ್ಯಾರ. ಒಂದು ಅದು ಪರಮ ಪ್ರೇಮ, ಇನ್ನೊಂದು ಸಾಮಾನ್ಯ ಪ್ರೇಮ. ಎರಡು. ಸಾಮಾನ್ಯ ಪ್ರೇಮಕ್ಕೂ ಪರಮ ಪ್ರೇಮಕ್ಕೂ ಒಂದಿಷ್ಟು ವ್ಯತ್ಯಾಸ. ಸಾಮಾನ್ಯ ಪ್ರೇಮದಲ್ಲಿ ಏನಿರ್ತದೆ? ಒಂದು ಉದ್ದೇಶ ಇರ್ತದೆ, ಕಂಡೀಷನಲ್ ಲವ್. ಇಂಗ್ಲೀಷ್ದಲ್ಲೇ ಕಂಡೀಷನಲ್ ಲವ್. ಹೆಂಗಿತ್ತು ಅಂದರೆ ಹೀಗೆ ಅಷ್ಟೆ.
ನಾನು ಪ್ರೀತಿಸ್ತೇನೆ, ಇದು ಹೀಗಿದ್ದರೆ, ಇದೇನು ಕಂಡೀಷನ್ ಹಾಕ್ತೇನಲ್ಲ, ಕರಾರ ಮೇಲೆ ನಾವೇನು ಪ್ರೇಮ ಮಾಡ್ತೇವೆ ಅದು ಸಾಮಾನ್ಯ ಪ್ರೇಮ. ಈಗ ದೇವರ ಗುಡಿಗೆ ಹೋಗ್ತೇವೆ, ನಾವು ಹೇಳ್ತೇವೆ, ನೀನು ನನ್ನ ಒಂದು ಇಚ್ಛೆಯನ್ನ ಪೂರ್ಣ ಮಾಡಿದರೆ ನಾನು ನಿನಗೆ ಇದನ್ನು ಕೊಡ್ತೇನೆ, ಇದು ಕರಾರ್. ಮಾಡುದಲ್ಲೇನು? ಮಾಡುದಲ್ಲ, ಈಗೆಲ್ಲ ಮಾಡ್ತೇವೆ. ಇದನ್ನ ನಿನಗೆ ಬೇಕಾತು ಕೊಡು, ಇಲ್ಲಂದ್ರೆ ಬಿಡು, ಅಷ್ಟೇ. ನಮ್ಮದು ವ್ಯಾವಹಾರಿಕ ಪ್ರೇಮ ಇದೆ. ವ್ಯಾವಹಾರಿಕ ಪ್ರೇಮ ಎಲ್ಲ ಗುಡಿಗೆ ಹೋಗಿ ನಾವು ಹೇಳೋದು ಅಷ್ಟೇ, ಪರಮಾತ್ಮನೇ ಎಣ್ಣೆ ಹಾಕ್ತೇನೆ, ನೀನು ಮಾತ್ರ ಇದನ್ನು ಕೊಡಬೇಕು, ನಮ್ಮದು ಲಾಭ ಆಗಬೇಕು, ಈ ಸಲ 1 ಕೋಟಿ ರೂಪಾಯಿ ಬರಬೇಕು, ನಿನಗೊಂದು ಕಿರೀಟ ಹಾಕ್ತೇನೆ. ಇದು ಕರಾರ. ಇಲ್ಲೇನು ಪ್ರೇಮ ಇಲ್ಲಂತಲ್ಲ, ಭಕ್ತಿ ಇಲ್ಲಂತಲ್ಲ, ಕಂಡೀಷನಲ್ ಅದ ಅಷ್ಟೆ. ಕಂಡೀಷನಲ್ ಅದ ಇರಬೇಕು, ಇದು ಕೆಟ್ಟೇನಲ್ಲ, ಆದರೆ ಕಂಡೀಷನ್ ಅದಲ್ಲ, ಅದು ಆ ಭಕ್ತಿಯ ವೈಭವವನ್ನು ಕಡಿಮೆ ಮಾಡ್ತದೆ, ಕಡಿಮೆ ಮಾಡ್ತದೆ. ನೀವು ನನಗೆ ಸಹಾಯ ಮಾಡಿದರೆ ನೀವು ನಮಗೆ ಮಿತ್ರರು, ಇಲ್ಲ ನಮಗೆ ನಿಮಗೆ ಆಗೋದಿಲ್ಲ. ಹೀಗಂತೇವಲ್ಲ, ಇದಕ್ಕೆ ಇದು ಉದ್ದಿಷ್ಟ ಪ್ರೇಮ, ಉದ್ದೇಶಕ್ಕಾಗಿ ಒಂದು ಪ್ರೇಮ. ಸೌಂದರ್ಯ ಇತ್ತು ನಾವು ಕೂಡಿರೋದು, ಎಂದು ಸೌಂದರ್ಯ ಹೋಯ್ತೋ ನಾವು ಬೇರೆ ನೀವು ಬೇರೆ, ಡೈವೋರ್ಸ್ ಮಾಡುದಲ್ಲೇನು, ಹೀಗೆಲ್ಲ ಮಾಡ್ಕೋತ ಹೋಗ್ತೀವಿ. ಇದು ಬೇರೆ. ಎಲ್ಲಿ ಇರೋದು ಇನ್ನೊಂದು ಪ್ರೇಮ, ಪರಮ ಪ್ರೇಮ, ಸುಮ್ಮನೆ ಪ್ರೇಮ ಅಷ್ಟೆ. ಪ್ರೇಮವೇ ತುಂಬಿ ಬಿಡ್ತದೆ, ಅದರಾಗಿ ಯಾವುದಿರೋದಿಲ್ಲ, ಕರಾರಿಲ್ಲ, ಇದು ಇಲ್ಲ, ಈ ಬೇಡಿಕೆ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಪ್ರೇಮ. ನೀರ ಹೊಳಿ ಹರಿತಿರ್ತದೆ, ತಂಪು ನೀರ, ಯಾವ ಕರಾರಿಲ್ಲ. ಯಾವ ಜಿಗಿತಾನ ಸ್ವಚ್ಛ ಆಗ್ತಾನ, ಹೊರಗೆ ಬರ್ತಾನ ಅಷ್ಟೇ. ಕರಾರಿಲ್ಲ, ಕರಾರಿಲ್ಲ. ಹೊಳೆ ತುಂಬಿ ತುಂಬಿ ಹರಿತದೆ, ಸ್ವಚ್ಛ ಸ್ವಚ್ಛ ನೀರ. ದಾರಿಗೆ ಹೋಗವ ಒಬ್ಬ ಬರ್ತಾನ, ನಾನು ಹೊಲಸದೇನಿ, ಬರ್ಲೇನು ಒಳಗೆ ಅಂತಾನ. ಹೊಳಿ ಅಂತದ, ನೀ ಯಾರರ ಇರು, ಬಾ ಒಳಗ ಅಂತ.
ಯಾರಾದರೂ ಇರು, ಇವ ಹೇಳ್ತಾನೆ ನಾನು ಬಡವ, ಆಯ್ತು ಬಾ. ಈತ ಹೇಳ್ತಾನೆ ನಾನು ಬಹಳ ಹೊಲಸು, ಆಯ್ತು ಬಾ. ನೀನು ಯಾರಾದರೂ ಇರು, ನಾನು ಪ್ರಶ್ನೆ ಕೇಳೋದಿಲ್ಲ. ನಿನಗೆ ನೀರಡಿಕೆ ಆಗ್ಯದ ಅಥವಾ ಮೈ ಹೊಲಸಾಗ್ಯದ, ನನ್ನ ಒಳಗೆ ಇಳಿ, ನಾ ತೊಳಿತೇನೆ, ನೀರ ಕುಡಿಸ್ತೇನೆ, ನಿನಗೆ ತೃಪ್ತಗೊಳಿಸ್ತೇನೆ, ಅದು ನನ್ನ ಕೆಲಸ. ನೀರ ನನ್ನ ಹತ್ತರ, ನಿನ್ನ ಹತ್ತರ ತೃಷ್ಣೆ. ಅದು ಹೊಳೆ ಹರಿದಂಗ. ಭಕ್ತನ ಭಾವ ಅಂದ್ರೆ, ಪ್ರೇಮ ಅಂದ್ರೆ ಹೊಳೆ ಹರಿದಂಗ. ನಮ್ಮ ಪ್ರೇಮ ಹೆಂಗಿರ್ತಾವಂದ್ರೆ ಹೊಂಡದ ನೀರಿದ್ದಂಗೆ, ಸಣ್ಣ ಹೊಂಡ ಅಷ್ಟೆ, ಸಣ್ಣ ಹೊಂಡ, ಅದು ಕಲಕ್ತದ, ಮೆಲ ಮೆಲ ರಾಡಿ ಹೇಳ್ತದ. ನೋಡಿಲ್ಲ ನೀವು, ನೋಡಿರಲ್ಲ. ಕೈ ಹೊಂಡ ಮಾಡ್ತೇವಿ, ಅದ ಹೊಂಡ ಆದ ಬಳಿಕ ಸ್ವಲ್ಪ ಬಿಟ್ಟೇವಿ ಅಂದ್ರೆ ತಿಳಿ ನೀರು ಮ್ಯಾಲೆ ಬರ್ತದೆ, ಸ್ವಲ್ಪ ಕೈ ಇಟ್ಟೇವಿ ಅಂದ್ರೆ ರಾಡಿ ಮ್ಯಾಲೆ ಬರ್ತದೆ ಅಷ್ಟೆ. ಹಂಗೆ ಸುಮ್ಮನೆ ಒಂದೊಂದು ಕ್ಷಣ ನಮ್ಮ ಮನಸ್ಸು ತಿಳಿ ತಿಳಿ ನೀರಾಗಿರ್ತದೆ. ಅದರಾಗ ಯಾರೇ ಒಬ್ರು ಹಿಂಗೆ ಕಲ್ಲು ಒಗೆದ್ರು ಅಂದ್ರೆ ಒಳಗಿನ ರಾಡಿ ಎಳಕ್ ಶುರುವಾಗ್ತದೆ. ಎಲ್ಲೇನು ಎಷ್ಟು ಶಾಂತವಾಗಿ ಮುಂಜಾನೆ ಹೋಗಿ ಹಿಂಗೆ ಕೂತಿರ್ತೇವೆ ಆಫೀಸ್ದಾಗ, ಎಷ್ಟು ಆನಂದವಾಗಿರ್ತೇವೆ, ಏನೂ ಇರೋದಿಲ್ಲ, ಮನಸ್ಸು ಸ್ವಚ್ಛ ಇರ್ತದೆ. ಯಾರೇ ಬಂದು ಒಂದಿಷ್ಟು ಒಂದು 10 ರೂಪಾಯಿ ನೋಟ್ ಹಿಂಗಿಟ್ರು ಮನಸ್ಸು ಕಲಕಕ್ಕೆ ಶುರುವಾಗ್ತದ. ಅದ 10ಕ್ಕೆ ಇಷ್ಟು ಕಲಕ್ತದಂದ್ರೆ ಕೋಟಿಗೆ ಎಷ್ಟು ಕಲಕ ಬೇಡ ಹೇಳಿ. ನಾವು ಕೆಟ್ಟವರಂತಲ್ಲ, ಈ ಕಲ್ಕೋ ಗುಣ ಅದಲ್ಲ, ಅದು ಹಂಗಾಗ್ಯದ. ನಮ್ಮದು ಹರಿಬೇಕಾಗ್ತದೆ, ಪ್ರೇಮ ಪ್ರವಾಹಿ ಆಗ್ತದೆ, ಅವಾಗ ಏನಾಗೋದಿಲ್ಲ, ಅದ ಪ್ರವಹಿಸಬೇಕು. ಅವಿಚ್ಛಿನ್ನ ಗತಿ ಮನೋಗತಿರವಿಚ್ಛಿನ್ನ ಭಕ್ತಿ ಮನೋಗತಿರವಿಚ್ಛಿನ್ನ. ಭಕ್ತಿ ಅಂದ್ರೆ ಏನು? ಅವ್ಯಾಹತವಾಗಿ ಹರಿಯುವಂಥ ಪ್ರೇಮ ಪ್ರವಾಹ, ಅದು ಪರಮ ಪ್ರೇಮ. ಸಾತು ಪರಮ ಪ್ರೇಮ ರೂಪ ಭಕ್ತಿ. ಎಷ್ಟು ಚಲೋ ಮಾತು ಹೇಳ್ತಾರೆ. ಅದು ಪರಮ ಶುದ್ಧ ಅತ್ಯಂತ ಪವಿತ್ರವಾದ ಪ್ರೇಮ, ಅದಕ್ಕೆ ಪರಮ ಅಂತಾರೆ. ಪರಮ ಪ್ರೇಮದಲ್ಲಿ ಸುಮ್ಮನೆ ಸಹಜತಾ ಇರ್ತದೆ. ಒಂದು ಊರ ಇತ್ತು, ಒಂದು ಊರ ಇಂಥದೇ ಬಸವ ಕಲ್ಯಾಣದಂಥದ್ದು ಒಂದು ಊರ ಇತ್ತು. ಆ ಊರಲ್ಲೇ ಒಬ್ಬ ಶ್ರೀಮಂತ ಮನುಷ್ಯ ಇದ್ದ.
ಬಹಳ ಒಳ್ಳೆಯ ಮನುಷ್ಯ, ಆದರೆ ಬಹಳ ಜಿಪುಣ. ಯಾರಿಗೆ ಒಂದು ದುಡ್ಡ ಸಹಿತ ಕೊಟ್ಟವನಲ್ಲ, ಯಾರಿಗೂ ಒಂದು ತುತ್ತ ಅನ್ನ ಕೊಟ್ಟವನಲ್ಲ. ನೋಡಬೇಕು ಹೆಂಗಿರ್ತದೆ. ಈಗ 80 ವರ್ಷ ಬಾಳಿದ. ಜನ ಅವನನ್ನ ತಿರಸ್ಕಾರ ಮಾಡಿದ್ರು, ಬಹಳ ತಿರಸ್ಕಾರ ಮಾಡ್ಕೋತ ಹೋದ್ರು. ಆತ 80 ವರ್ಷ ಬಾಳಿದ, ಯಾರಿಗೂ ಬ್ಯಾಡಾಗಿದ್ದ, ಒಬ್ರಿಗೂ ಬೇಕಾಗಿರಲಿಲ್ಲ. ಹಿಂಗ ತಿರಸ್ಕೃತನಾದ. ಆ ಬಳಿಕ ಒಂದು ದಿವಸ ದೇಹ ಬಿಟ್ಟ. ದೇಹ ಬಿಡುವಾಗ ಒಂದು ಪತ್ರವನ್ನು ಬರೆದಿಟ್ಟ. ಇದು ನಡೆದ ಘಟನೆ. ಒಂದು ಪತ್ರವನ್ನು ಬರೆದಿಟ್ಟ. ಆ ಪತ್ರದಲ್ಲಿ ಏನಿತ್ತು ಅಂದರೆ, ನಾನು ಹೊಟ್ಟೆ ಕಟ್ಟಿ ನೆತ್ತೆ ಕಟ್ಟಿ ಇಷ್ಟು ಹಣವನ್ನು ಸಂಗ್ರಹ ಮಾಡಿದ್ದೇನೆ. ಇದು ಯಾಕೆ ಅಂದರೆ ಈ ಊರಿಗೆ ನೀರಿಲ್ಲ, ಆ ನೀರಿನ ವ್ಯವಸ್ಥೆಗಾಗಿ ನಾನು ಇಷ್ಟು ಹಣವನ್ನು ಸಂಗ್ರಹ ಮಾಡಿದ್ದೇನೆ. ಈ ಹಣ ಈ ನೀರಿನ ಎಲ್ಲ ಜನರಿಗೆ ನೀರು ಲಭ್ಯವಾಗುವಂತೆ ಮಾಡಿ ಅಂತ ತಿಳ್ಕೊಂಡು ಒಂದು ಪತ್ರ ಇಟ್ಟು ಸತ್ತಿದ್ದ. ಇರುವಾಗ ಹಂಗ ತಿಳ್ಕೊಂಡ್ರು ಜನ, ಅವನ ಉದ್ದೇಶನೇ ಬೇರೆ ಇತ್ತದ. ಭಾವ ಹೆಂಗದ, ನಾನು ಹಿಂಗ ಮಾಡ್ತೇನೆ ಅಂತ ಮೊದಲ ಪ್ರಚಾರ ಮಾಡಿದ್ರೆ ಊರೆಲ್ಲ ಹೊಗಳ್ತಿತ್ತು, ಆದ್ರೆ ಮಾಡಲಿಲ್ಲ. ಯಾಕೆ? ಅವನಿಗೆ ಪ್ರಶಸ್ತಿ ಬೇಕಿರಲಿಲ್ಲ, ಅವನಿಗೆ ಕೊಂಡಾಟ ಬೇಕಿರಲಿಲ್ಲ, ಅವನಿಗೆ ಬೇಕಾದದ್ದು ಈ ಊರಿಗೆಲ್ಲ ನೀರ ಕೊಡಬೇಕು ಅಂತ. ಇದು ನಡೆದ ಒಂದು ಊರಲ್ಲಿ ನಡೆದ ಘಟನಾ ಇದು. ಆಗಿನ ಕಾಲದಲ್ಲಿ ಸುಮಾರು 10 ಲಕ್ಷದಷ್ಟು ಸಂಗ್ರಹ ಮಾಡಿ ಆ ಮನುಷ್ಯ ಸತ್ತು ಹೋಗಿದ್ದ. ಕೊನೆಗೆ ಈ ಪತ್ರ ಬರೆದದ್ದ, ನಾನಿಷ್ಟೆಲ್ಲ ಸಂಗ್ರಹ ಮಾಡಿದ್ದು ಎದಕ್ಕೆ ಅಂದರೆ ಇದು ಆಗಬೇಕು ಅಂತ. ಎಷ್ಟು ಚೆನ್ನಾಗಿರುತ್ತೆ. ನಮ್ಮದು ಹಂಗಾಗ್ತದೇನು? ಒಂದು ಗುಡ್ಡದ ಮೇಲೆ ದೇವರಿತ್ತು ಅಂದ್ರೆ ಪೈರಿ ಮೇಲೆ ನಮ್ಮ ಹೆಸರು ಹಾಕಿರ್ತೇವೆ ನೋಡಿರಲ್ಲ. ಒಂದು ಪೈರಿ ಕಟ್ಟಿಸ್ತೇವೆ, ಒಂದೇ ಹಿಂಗೆ ಕಟ್ಟಿಸ್ತೇವೆ, ಅದರ ಮೇಲೆ ನಮ್ಮ ಹೆಸರು ಕೆತ್ತಿರ್ತೇವೆ. ಎಷ್ಟು ಮಜಾ ಇರ್ತದೆ. ಪರಮಾತ್ಮ ಅಂತಾನ, ನನ್ನ ಗುಡ್ಡ ನನ್ನ ಬೆಟ್ಟ, ಅದರ ಮ್ಯಾಗ ನಿಂದ್ಯಾಗಪ್ಪ ಹೆಸರ. ಇವಂದೇನು ಹೆಸರು ಬರೆದರೆ ನಾನು ಕೊಡವ. ಎಷ್ಟು ಮಜಾ ಅದ. ಸುಮ್ಮನೆ ವಿಚಾರ ಮಾಡಿ. ನೀವೇನು ಕೊಡಬೇಕಾಗಿಲ್ಲ ತಗೋಬೇಕಾಗಿಲ್ಲ, ಅದು ಪ್ರಶ್ನೆ ಬೇರೆ. ಆದರೆ ಮನಸ್ಸು ಹೆಂಗೆ ಕೆಲಸ ಮಾಡ್ತದೆ?
ಏನು ಕೆಲಸ ಮಾಡ್ತದೆ? ಪರಮಾತ್ಮನಿಗೆ ಯಾವುದೂ ಬೇಕಾಗೋದೂ ಇಲ್ಲ, ನಾವು ಕೊಟ್ಟದ್ದೇನದ? ಆದರೆ ನಮ್ಮ ಮನಸ್ಸು ಮಾತ್ರ ಹಂಗೆ ದುಡಿತದೆ, ಕಂಡೀಷನಲ್ ಪ್ರೇಮ ಆಗ್ತದೆ. ಪರಮ ಪ್ರೇಮ ಇರಬೇಕು ಅಂತ ಇದು ಮೊದಲನೇದ್ದು, ಪರಮ ಪ್ರೇಮ. ಈ ಪ್ರೇಮದೊಳಗೆ ಸಹಜತ, ಸೌಂದರ್ಯ, ಆ ಬಳಿಕ ಜ್ಞಾನ ಮಿಶ್ರಣ ಇರ್ತದೆ. ಇದು ಕಲಿತು ಬರೋದಲ್ಲ, ಸಹಜವಾಗಿ ಇರ್ತದೆ, ಬೈ ನೇಚರ್ ಸಹಜತ. ಆ ಬಳಿಕ ಸೌಂದರ್ಯ ಇರ್ತದೆ ಈ ಪ್ರೇಮದೊಳಗೆ. ಅಷ್ಟೇ ಅಲ್ಲ, ಈ ಪ್ರೇಮದಲ್ಲಿ ಜ್ಞಾನ ಇರ್ತದೆ. ಇರಬೇಕು, ಮೂರೂ ಕೂಡಿರು, ಅವಾಗ ಅದು ಪರಮ ಪ್ರೇಮ. ಸಹಜತ ಇರಬೇಕು. ಇದ್ರೆ ಯಾವುದಿದ್ರೇನು, ಇಲ್ಲದಿದ್ರೇನು, ಅಂಥ ಸುಂದರವಾದಂಥ ಪ್ರೇಮ, ಅದಕ್ಕೆ ಪರಮ ಪ್ರೇಮ ಅಂತ ಕರಿತೇವೆ. ಇಂಥ ಪರಮ ಪ್ರೇಮಕ್ಕ ಸುಪ್ರೀಂ ಲವ್. ಯಾರ ಬಲ್ಲಿ ಪ್ರೇಮ, ಯಾರ ಬಗ್ಗೆ ಪ್ರೇಮ, ಇದು ಎರಡನೇ ಪ್ರಶ್ನೆ. ಪ್ರೇಮ ಇರಬೇಕು ನಿಜ, ಆದರೆ ಎಲ್ಲಿ ಪ್ರೇಮ ಇರಬೇಕು, ಯಾವುದನ್ನ ಪ್ರೀತಿಸಬೇಕು, ಇದು ದೊಡ್ಡ ಪ್ರಶ್ನೆ. ಏನನ್ನ ಪ್ರೀತಿಸಬೇಕು, ಈ ಪ್ರೇಮ ಆರಂಭ ಆಗುವುದು ಹೇಗೆ? ಈ ಒಂದು ಎರಡು ಪ್ರಶ್ನೆಗಳು. ಈ ಪ್ರಶ್ನೆಗೆ ಇನ್ನು ಉತ್ತರ ಕೊಡ್ತಾರೆ ಮುಂದೆ. ಆದರೆ ಇಲ್ಲಿ ನಾವು ನೋಡೋದು ಪ್ರೇಮದಲ್ಲಿ ಎರಡು ಪ್ರಕಾರ, ಒಂದು ಉದ್ದಿಷ್ಟ, ಒಂದು ಅನುದ್ದಿಷ್ಟ ಸಹಜ ಪ್ರೇಮ. ಸಹಜ ಪ್ರೇಮ ಒಂದಕ್ಕ ಅದು ಎರಡು ಪ್ರೇಮಗಳು, ಅವು ಎರಡು ಪ್ರೇಮಗಳೇ, ಆದರೆ ಹೊಲಸಾಗಿದ್ದು ಒಂದು, ಸ್ವಚ್ಛ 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 ಇರೋದು ಒಂದು. ಈ ಸ್ವಚ್ಛ ಪ್ರೇಮವೇ ಮನುಷ್ಯನನ್ನ ಸಂತನನ್ನಾಗಿ ಪರಿವರ್ತಿಸ್ತದೆ. ಬಹಳ ದೊಡ್ಡ ಸಂತನಾಗಿ ಹೋಗ್ತಾನೆ. ಅವರೆಲ್ಲರೂ ಪ್ರೇಮಳರೇ. ಯಾವುದೇ ಸಂತನ್ನ ತಗೊಳ್ಳಿ ಜಗತ್ತಿನಲ್ಲಿ, ಎಲ್ಲರೂ ಪ್ರೇಮಳರೇ, ಎಲ್ಲರೂ ಪ್ರೇಮ. ಅಷ್ಟು ಸುಂದರವಾದ ಭಾವ ಅವರಿಗೆ, ಅಷ್ಟು ಅದ್ಭುತವಾದ ಭಾವ. ನಮ್ಮಲ್ಲೇ ಒಬ್ಬರು ಸಂತರಾಗಿ ಹೋದರು ಇದೇ ದೇಶದಲ್ಲಿ. ಆ ಸಂತರು ಎಲ್ಲಿ ಎಲ್ಲಿ ಹೋದರೋ ಅವರ ಸುತ್ತ ಮುತ್ತ ಪ್ರೇಮ ಹರುತಾ ಇತ್ತು, ಯಾವ ಭಾವಗಳಿರಲಿ. ಹೀಗೇ ರಸ್ತೆಯಿಂದ ಹೋಗ್ತಾ ಇದ್ರೆ ಆ ಕಡೆ ಈ ಕಡೆ ಜನ, ಸಾವಿರ ಸಾವಿರ ಜನ ಆ ಭಕ್ತಿಯ ಓಘದಲ್ಲಿ ಮುಳುಗಿ ಹೋಗ್ತಿದ್ರು. ಒರಿಸ್ಸಾದಲ್ಲಿ ಅಂಥ ಒಬ್ಬ ಶ್ರೇಷ್ಠ ಸಂತ ನಮ್ಮ ಎಲ್ಲ ರಾಜ್ಯಗಳಲ್ಲೂ ಆಗಿ ಹೋಗಿದ್ದಾರೆ. ಮೀರಾಬಾಯಿ ಆಗಿ ಹೋಗಿದ್ದಾರೆ, ಮಹಾರಾಷ್ಟ್ರದಲ್ಲಿ ಏಕನಾಥ ಆಗಿ ಹೋಗಿದ್ದಾರೆ. ಬಹಳ ಜನ. ಭಾರತದಲ್ಲಿ ಬಡತನ ಇಲ್ಲ, ಸಂತರಿಗೆ ಪ್ರೇಮಳ ಜೀವಿಗಳಿಗೆ ಬಡತನ ಇಲ್ಲ. ಭಾರತ ಸಂಪದ್ಭರಿತ ಭಾವನಾ ದೃಷ್ಟಿಯೊಳಗೆ ಅಂಥ ಶ್ರೇಷ್ಠ ಸಂತರನ್ನು ಕೊಟ್ಟ ದೇಶ ಇದು. ಎಂಥೆಂಥ ಸಂತರಾಗಿ ಹೋದರು. ಚೈತನ್ಯ ಮಹಾಪ್ರಭು ಇಲ್ಲವೇನು? ಇಲ್ಲೇ ತಮಿಳುನಾಡಿನಲ್ಲಿ ಅಂಡಾಳ್. ಎಂಥ ಸಂತರು. ಕೆಲವರು ಹಾಡಿಕೊಂಡೇ ಬದುಕಿದರು, ಕೆಲವರು ಕುಣಿತಾ ಬದುಕಿದರು, ಕೆಲವರು ಮೌನವಾಗಿದ್ದರು, ಕೆಲವರು ಸ್ವಚ್ಛಂದವಾಗಿ ಮಾತನಾಡಿದರು, ಮಹಾಕವಿಗಳೇ ಆಗಿ ಹೋದರು, ತತ್ವಜ್ಞಾನಿಗಳಾದರು. ಆದರೆ ಎಲ್ಲರಲ್ಲಿ ಒಂದು ಸಮಾನ, ಅದು ಎದೆಯೊಳಗಿರುವ ಪವಿತ್ರ ಭಾವ. ಎಷ್ಟು ಪ್ರೀತಿಸಿದರು ವಸ್ತುಗಳನ್ನು, ಜಗತ್ತನ್ನು. ಅಂಥ ಪಾವನ ಭಾವ ಅದು ಪರಮ ಪ್ರೇಮ ರೂಪ ಅಂತ ಕರೀತಾರೆ. ಅದು ಭಕ್ತಿ. ಇದು ಭಕ್ತಿ. ಇನ್ನು ಭಕ್ತಿಯೊಳಗೆ ಏನೇನು ಅಂಶಗಳಿರ್ತಾವ, ಅದು ಶುರು ಆಗೋದು ಹೇಗೆ, ಅದನ್ನು ಬೆಳೆಸಿಕೊಳ್ಳೋದು ಹೇಗೆ, ಇದು ಪ್ರಶ್ನೆ. ಎಲ್ಲಿಂದ ಆರಂಭ ಮಾಡೋದು ಭಕ್ತಿಯನ್ನು, ಯಾವ ರೀತಿ ಅದನ್ನು ಬೆಳೆಸೋದು? ಯಾಕೆ ಅಂದರೆ ಮನಸ್ಸಿನಲ್ಲಿ ಭಕ್ತಿಗೆ ವಿರೋಧವಾದ, ಪ್ರೇಮಕ್ಕೆ ವಿರೋಧವಾದ ಅನೇಕ ಸಂಗತಿಗಳು ಮನಸ್ಸಿನಲ್ಲಿ ಅದಾವ. ಭಕ್ತಿ ಬಹಳ ಪ್ರೇಮ ಬಹಳ ಬೇಗ ಬೇಗ ಹೊಲಸುವಾಗ್ತದೆ, ಬೇಗ ಹೊಲಸಾಗ್ತದೆ. ನೋಡಬೇಕು, ಇಬ್ಬರು ವ್ಯಕ್ತಿಗಳಿರ್ತಾರೆ. ಸುಮ್ಮನೆ ತಾವು ನೋಡಿ, ಇದು ನಡೆದದ್ದೇ ಘಟನೆ. ಗಂಡ ತೀರ್ಕೊಂಡ, ಒಂದು ಹುಡುಗ, ಒಂದೇ ಮಗು ಇತ್ತು, ಸಣ್ಣದು. ಆ ಬಳಿಕ ತಾಯಿ ಆ ಮಗುವನ್ನ ಬಹಳ ಪ್ರೀತಿಸ್ತಿದ್ಲು. ಒಂದು ಸಲ ಆಕೆ ಜೀವನದಲ್ಲಿ ಒಬ್ಬ ವ್ಯಕ್ತಿ ಬಂದ, ಇಬ್ರು ಲಗ್ನ ಆಗಬೇಕು ಅಂತ ವಿಚಾರ ಮಾಡಿದರು. ಅವ ಹೇಳ್ದ, ಈ ಹುಡುಗಿರೋ ತಕ ಲಗ್ನ ಆಗುದಿಲ್ಲ ಅಂದ. ಸುಮ್ಮನೆ ಒಂದು ಘಟನಾ ಇದು. ಹುಡುಗಿರೋ ತಕ ಆಗೋದಿಲ್ಲ ಅಂದ. ಆ ಬಳಿಕ ಹುಡುಗನ ಮೇಲಿರುವ ಪ್ರೇಮ ಕಡಿಮೆ ಆಕ್ಕೋತ ಕಡಿಮೆ ಆಕ್ಕೋತ ಕಡಿಮೆ ಆಕ್ಕೋತ ಬಂತು. ಒಂದು ದಿವಸ ಹುಡುಗನನ್ನ ಮುಗಿಸೇ ಬಿಟ್ರು ಅಷ್ಟೆ. ಪ್ರೇಮ ಹೆಂಗೆ ಹೊಲಸಾಗ್ತದೆ.
ವಾತ್ಸಲ್ಯ ಹೆಂಗೆ ಕೆಟ್ಟ ಹೋಗ್ತದೆ ಇಲ್ಲೇನು? ಬರೇ ವರದಕ್ಷಿಣೆಗಾಗಿ ಕೊಲೆ ಮಾಡಿದವರು ಎಷ್ಟು ಜನ ಇಲ್ಲ. ವರದಕ್ಷಿಣೆಗಾಗಿ ಪ್ರೇಮ ಇಲ್ಲ ಅಂತಲ್ಲ, ಹೊಲಸಾಗ್ತದಷ್ಟೇ. ಎಲ್ಲಿ ಇರಬೇಕು ಆ ಪ್ರೇಮ ಇನ್ನೊಂದು ಕಡೆ ಹೋಯಿತು ಅಂದರೆ ಹೊಲಸಾಗಿ ಬಿಡ್ತದಷ್ಟೇ. ಹಾಂಗ್ ಈ ಹೊಲಸ ಆಗಲಾರ್ದಂಗ ಪ್ರೇಮವನ್ನು ಇಟ್ಟುಕೊಂಡು ಬೆಳೆಸಬೇಕಲ್ಲ, ಅದೇ ಭಕ್ತಿಯ ರೂಪ ತಾಳಬೇಕು.